ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel Savinenapu. ಇವತ್ತು ನಾವು ಪೇಪರ್ ಥರ ತೆಳ್ಳಗಿರೋ ಮೃದುವಾದ ತುಂಬ ಸಾಫ್ಟಾಗಿರೋ ಜೋಳದ ರೊಟ್ಟಿ ಹೇಗೆ ಮಾಡೋದು ಅಂತ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಿದ್ರೋ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಲ್ಲಿ ನಾನು ಒಂದು ಪಾತ್ರೆ ಇಟ್ಕೊಂಡು ಪಾತ್ರೆಗೆ ಒಂದು ದೊಡ್ಡ ಗ್ಲಾಸಷ್ಟು ನೀರು ಹಾಕ್ಕೊಂಡಿದ್ದೀನಿ. ನೀರು ಕಾಯಕ್ಕಿಟ್ಟಿದ್ದೀನಿ. ಸ್ವಲ್ಪ ಹಿಟ್ಟು ಹಾಕ್ಕೋಬೇಕು. ನೀರು ಚೆನ್ನಾಗಿ ಕುದಿ ಬರಲಿ. ನೀರು ಚೆನ್ನಾಗಿ ಕುದಿಬೇಕಾದ್ರೆ ಗ್ಯಾಸ್ ಆಫ್ ಮಾಡಿ ಹಿಟ್ಟು ಸೇರಿಸ್ಕೋಬೇಕು. ಸ್ವಲ್ಪ ಸ್ವಲ್ಪನೇ ಹಿಟ್ಟು ಹಾಕ್ಕೋತಾ ಒಂದು ಸ್ಪೂನಲ್ಲಿ ಒಂದು ಚಮಚದಲ್ಲಿ ಕಲಿಸ್ಕೊತಾ ಹೋಗಬೇಕು. ಎಲ್ಲಿ ತನಕ ಕಲಿಸ್ಬೇಕು ಅಂದರೆ ಫುಲ್ ಗಟ್ಟಿ ಆಗಬೇಕು, ತೆಳ್ಳಗಿರಬಾರ್ದು. ಫುಲ್ ಗಟ್ಟಿಯಾಗಿ ನೀರಿನ ಅಂಶ ಎಲ್ಲ ಹಿಟ್ಟು ಹೀರ್ಕೋಬೇಕು, ಅಷ್ಟೊಂದು ಗಟ್ಟಿಯಾಗೋ ತನಕ ಕಲಿಸ್ಕೋಬೇಕು. ಒಂದು ತಟ್ಟೆ ಮುಚ್ಚಿ ಹಿಟ್ಟು ಹರಳಕ್ಕೆ ಬಿಡೋಣ ಐದು ನಿಮಿಷ. ಅದಾದಮೇಲೆ ಒಂದು ಕೊಣಗೆ ಇಟ್ಕೊಂಡು ಕೊಣಗೆಗೆ ಹಿಟ್ಟನ್ನು ಹಾಕ್ಕೋಬೇಕು. ಬಿಸಿ ಕಡಿಮೆ ಆಗಲಿ. ಅಷ್ಟರೊಳಗೆ ನಾವು ಲಟ್ಟಣಿಗೆಗೆ ಹಿಟ್ಟು ಅಂಟ್ಕೋಬಾರ್ದು ಅಂತ ಈ ಥರ ಪ್ಲಾಸ್ಟಿಕ್ ಕವರ್ನ ಕಟ್ ಮಾಡಿಕೊಂಡು ಸುತ್ಕೋತಾ ಇದ್ದೀನಿ. ಹಾಗಾಗಿ ರೊಟ್ಟಿ ಉದ್ದಬೇಕಾದ್ರೆ ಒಂದು ಸ್ವಲ್ಪನೂ ರೊಟ್ಟಿ ಹಿಡ್ಕೊಳ್ಳಲ್ಲ. ಈ ಥರ ಸುತ್ಕೊಂಡು ಒಂದು ಪ್ಲಾಸ್ಟನ್ನು ಸುತ್ತಬೇಕು ಸೈಡಿಗೆಲ್ಲ. ಪ್ಲಾಸ್ಟರ್ ಸುತ್ತೋದ್ರಿಂದ ಆ ಕವರು ಬಿಚ್ಕೊಳ್ಳಲ್ಲ. ಹೀಗೆ ಮಾಡೋದ್ರಿಂದ ರೊಟ್ಟಿ ಉದ್ದಬೇಕಾದ್ರೆ ರೊಟ್ಟಿ ಹಿಡ್ಕೊಳ್ಳೋದು ಹರಿಯೋದು ಹಾಗೆಲ್ಲ ಏನೂ ಆಗಲ್ಲ. ಚೆನ್ನಾಗಿ ಚಪಾತಿ ಥರ ಆರಾಮಾಗಿ ಲಟ್ಟಿಸ್ಬೋದು. ಈಗ ಹಿಟ್ಟು ಆರಿದೆ, ಅದನ್ನ ನಾದ್ಕೋಬೇಕು. ಈ ಜೋಳದ ರೊಟ್ಟಿ ಮಾಡಬೇಕಾದ್ರೆ ಮೇನಾಗಿರೋದು ಹಿಟ್ಟು ನಾದ್ಕೊಳ್ಳೋದ್ರಲ್ಲಿ. ನಾವು ಎಷ್ಟು ಚೆನ್ನಾಗಿ ಹಿಟ್ಟನ್ನು ನಾದ್ಕೊತೀವೋ ಅಷ್ಟು ಚೆನ್ನಾಗಿ ಚೆನ್ನಾಗಿ ರೊಟ್ಟಿ ಬರ್ತವೆ. ತೆಳ್ಳಗೆ ಎಷ್ಟು ತೆಳ್ಳಗೆ ಬೇಕು ಅಷ್ಟು ತೆಳ್ಳಗೆ ಉದ್ಕೋಬೋದು, ಸ್ವಲ್ಪನೂ ರೊಟ್ಟಿ ಹರಿಯಲ್ಲ. ಆವಾಗೆಲ್ಲ ರೊಟ್ಟಿನ ಬಡಿತಾಯಿದ್ರು, ನಾವಿವಾಗ ಬಡಿಯೋದೇ ಇಲ್ಲ, ಎಲ್ಲ ಲಟ್ಟಿಸ್ತೀವಿ. ಏನು ಮಾಡೋಕ್ಕಾಗಲ್ಲ, ಕಾಲಕ್ಕೆ ತಕ್ಕಂಗೆ ಎಲ್ಲರೂ ಚೇಂಜ್ ಆಗಲೇಬೇಕು. ಆವಾಗ ಬಡಿಬೇಕಾದ ಬಳೆ ಡಿಸ್ಟರ್ಬ್ ಮಾಡಬಾರ್ದು ಅಂತ ಬಳೆ ನಡುವೆ ಹಿಟ್ಟು ಸೇರಿಸ್ಕೊತಾ ಇದ್ರು. ಹಾಗಾಗಿ ಬಳೆ ಮುಂದಕ್ಕೆ ಬರ್ತಾ ಇರಲಿಲ್ಲ. ಇವಾಗ ನಾವು ಕೈ ತುಂಬ ಬಳೆನೂ ಇಟ್ಕೊಳ್ಳಲ್ಲ, ಸಮಸ್ಯೆನೂ ಇಲ್ಲ. ಈಗ ಏನೋ ಹೇಳ್ಬೇಕು ಅಂತ ಅನಿಸ್ತು, ಹೇಳ್ದೆ. ಈಗ ಚೆನ್ನಾಗಿ ಹಿಟ್ಟು ನಾದಿದೆ. ಈ ಥರ ಸೇರಿಸ್ಕೊತಾ ಇದ್ರು ಬಳೆ ಮಧ್ಯ. ಈಗ ಹಿಟ್ಟು ಚೆನ್ನಾಗಿ ನಾದಿದೆ. ಈಗ ಉದ್ಕೊಳ್ಳೋಣ. ಒಂದು ರೊಟ್ಟಿಗೆ ಎಷ್ಟು ಬೇಕೋ ಅಷ್ಟು ಹಿಟ್ಟು ತೊಗೊಂಡು ಕೆಳಗೆ ಮಕ್ಕ ಕೆಳಗೆ ಹಿಟ್ಟು ಹಾಕ್ಕೊಂಡು ಸ್ವಲ್ಪ ಕೈಯಿಂದ ಅಗಲ ಮಾಡ್ಕೋಬೇಕು ಫಸ್ಟಿಗೆ. ಅದಾದಮೇಲೆ ಉದ್ದಬೇಕು. ರೊಟ್ಟಿ ಉದ್ದಬೇಕಾದ್ರೆ ಮುಖಗಳು ಚೇಂಜ್ ಮಾಡ್ಬೋದು. ಯಾವ ಮುಖದಲ್ಲಿ ಉದ್ದುತ್ತಿದ್ದೀವೋ ಅದೇ ಮುಖದಲ್ಲೇ ಉದ್ದಬೇಕು. ಅಡಿಗೆ ಹಿಟ್ಟನ್ನು ಯಾವ ಮುಖಕ್ಕೆ ಹಾಕ್ತಿದ್ದೀವೋ ಅದೇ ಮುಖದಲ್ಲೇ ಹಿಟ್ಟು ಹಾಕಬೇಕು. ಈ ಥರ ನೋಡಿ ಎಷ್ಟು ಚೆನ್ನಾಗಿ ಉದ್ದುತ್ತಾ ಇದೆ, ಒಂದು ಸ್ವಲ್ಪನೂ ಹರಿತಾ ಇಲ್ಲ. ತೆಳ್ಳಗೆ ಎಷ್ಟು ತೆಳ್ಳಗೆ ಬೇಕು ಅಷ್ಟು ತೆಳ್ಳಗೆ ಆರಾಮಾಗಿ ಉದ್ಕೋಬೋದು.
ನಾವು ಹಿಟ್ಟನ್ನು ನಾದೋದ್ರಲ್ಲೇ ಇರೋದು ನಮ್ಮ ಜೋಳದ ರೊಟ್ಟಿ ಚೆನ್ನಾಗಿ ಬರೋದು. ನಾನಿಲ್ಲಿ ಯಾವ ಹಿಟ್ಟು ಮಿಕ್ಸ್ ಮಾಡಿಲ್ಲ, ಬರೀ ಜೋಳದ ಹಿಟ್ಟೇ ತೊಗೊಂಡಿದ್ದೀನಿ. ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟು ಯಾವ ಹಿಟ್ಟು ಮಿಕ್ಸ್ ಮಾಡಿಲ್ಲ. ಜೋಳದ ರೊಟ್ಟಿಯಿಂದನೇ ಇಷ್ಟು ಚೆನ್ನಾಗಿರೋ ರೊಟ್ಟಿ ಆರಾಮಾಗಿ ಮಾಡ್ಕೋಬೋದು. ಮೇನಾಗಿ ಚೆನ್ನಾಗಿ ನಾದ್ಕೋಬೇಕು ಹಿಟ್ಟನ್ನು. ನೋಡಿ, ಈಗ ಒಂದು ರೊಟ್ಟಿ ಆಗಿದೆ. ನಮ್ಮದು ಗ್ಯಾಸ್ ಕಟ್ಟೆ ಚಿಕ್ಕದಿದೆ, ಅದಕ್ಕೆ ನಾನು ಯಾವಾಗಲೂ ರೊಟ್ಟಿ ಕೆಳಗೆ ಉದ್ಕೊಂಡು ಆಮೇಲೆ ಬೇಯಿಸ್ಕೋತೀನಿ. ಗ್ಯಾಸ್ ಕಟ್ಟೆ ದೊಡ್ಡದಿದ್ದರೆ ಆರಾಮಾಗಿ ಅಲ್ಲೇ ಅಲ್ಲೇ ನಾದ್ಕೊಂಡು ಅಲ್ಲೇ ಉದ್ಕೋತಾನೆ ಬೇಯಿಸ್ಕೋಬೋದು. ನಂಗೆ
ಚೆನ್ನಾಗಿ ನಾದ್ಕೊಂಡ್ರೆ ನಾವು ಉದ್ಕೊಂಡು ಬೇಯಿಸೋ ತನಕ ರೊಟ್ಟಿ ಏನು ಅರ್ಧ ಹೋಗಿರಲ್ಲ, ಚೆನ್ನಾಗಿ ಹಂಗೆ ಹೆಂಗೆ ಉದ್ದಿರ್ತವೆ ಅದೇ ಥರನೇ ಇರ್ತವೆ. ಈಗ ಎಲ್ಲ ರೊಟ್ಟಿನೂ ಇದೇ ಥರನೇ ಉದ್ಕೋತಾ ಇದ್ದೀನಿ. ಒಂದು ನಿಮಿಷದಲ್ಲ ಒಂದು ನಿಮಿಷಕ್ಕೆ ಒಂದು ಎರಡು ರೊಟ್ಟಿ ಉದ್ದುತ್ತೀನಿ ನಾನು. ಅಷ್ಟು ಪ್ರಾಕ್ಟೀಸ್ ಆಗಿಬಿಟ್ಟಿದೆ ರೊಟ್ಟಿ ಉದ್ದಿ ಉದ್ದಿ. ಇಷ್ಟು ಪ್ರಾಕ್ಟೀಸ್ ಓದೋದ್ರಲ್ಲಾರು ಮಾಡಿದರೆ ಇಷ್ಟೊತ್ತಿಗೆ ಯಾವುದಾದ್ರೂ ಒಂದು ದೊಡ್ಡ ಗೌರ್ಮೆಂಟ್ ಜಾಬ್ ಜಾಬ್ ತೊಗೋಬೋದಾಗಿತ್ತು.
ಈಗ ಎಲ್ಲ ರೊಟ್ಟಿನೂ ಇದೇ ಥರ ಉದ್ಕೋತೀನಿ. ಈಗ ಗ್ಯಾಸ್ ಮೇಲೆ ಹಂಚು ಕಾಯಕ್ಕಿಟ್ಟಿದ್ದೆ, ಹಂಚು ಕಾಯಲಿ. ಇಲ್ಲೊಂದು ಒಂದು ಕಾಟನ್ ಬಟ್ಟೆ ತೊಗೋಬೇಕು, ಸ್ಮೂತಾಗಿರಬೇಕು ಬಟ್ಟೆ. ಅದನ್ನು ನೀರಲ್ಲಿ ಅದ್ಕೊಂಡು ಇಟ್ಕೊಂಡಿದ್ದೀನಿ. ಹಂಚು ಕಾದಿದೆ. ಈಗ ನೋಡಿ, ಎಲ್ಲ ರೊಟ್ಟಿನೂ ಉದ್ಕೊಂಡು ತೊಗೊಂಬಂದಿದ್ದೀನಿ. ಕಾದಿರೋ ಹಂಚಿಗೆ ರೊಟ್ಟಿ ಹಾಕ್ಕೋತಾ ಇದ್ದೀನಿ. ನೋಡಿ, ಹಿಟ್ಟು ಹಚ್ಚಿರೋ ಮುಖ ಮೇಲೆ ಬರೋಂಗೆ ಹಾಕಬೇಕು, ಕೆಳಗಿನ ಮುಖ ಮೇಲೆ ಬರೋ ಹಾಗೆ ರೊಟ್ಟಿ ಹಾಕಬೇಕು. ಈ ಥರ ನಿಧಾನಕ್ಕೆ ಎಲ್ಲ ಕಡೆಯೂ ನೀರನ್ನು ಸವರ್ಕೋಬೇಕು. ಸ್ವಲ್ಪ ನೀರು ತಗೊಂಡು ಸವರ್ಕೋಬೇಕು. ಸ್ವಲ್ಪ ಬೇಯೋ ತನಕ ಬಿಟ್ಟು ಅದಾದಮೇಲೆ ತಿರುಗಿ ಹಾಕ್ಕೋಬೇಕು. ತಿರುಗಿಸ್ಕೊಂಡು ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಬೇಯಕ್ಕೆ ಬಿಡಬೇಕು. ಬೆಂದಮೇಲೆ ತಿರುಗಿ ಹಾಕ್ಕೊಂಡು ಒಂದು ಕಾಟನ್ ಬಟ್ಟೆ, ಸ್ಮೂತಾಗಿರೋ ಕಾಟನ್ ಬಟ್ಟೆಯಲ್ಲಿ ಅರ್ಗೆಲ್ಲ ಅದ್ಮಿಬಿಟ್ರೆ ನೋಡಿರಿ ಯಾವ ಥರ ಉಬ್ಬುತ್ತಾ ಇದೆ ರೊಟ್ಟಿ. ನೋಡ್ರಿ, ಈ ಥರ ಎಲ್ಲ ಕಡೆಯೂ ಅದುಮ್ಕೊಂಬಿಟ್ರೆ ಎಲ್ಲ ಕಡೆಯೂ ರೊಟ್ಟಿ ಚೆನ್ನಾಗಿ ಬೇಯುತ್ತೆ. ನೋಡಿರಿ ಎಷ್ಟು ಚೆನ್ನಾಗಿ ಕಾಣ್ತೈತೆ. ತೆಗೆದು ಒಂದು ರೊಟ್ಟಿ ಪುಟ್ಟಿಗೆ ಹಾಕ್ಕೋತಾ ಇದ್ದೀನಿ.
ಇದೇ ಥರ ಎಲ್ಲ ರೊಟ್ಟಿನೂ ಬೇಯಿಸ್ಕೋಬೇಕು. ಹಿಟ್ಟು ಹಚ್ಚಿರೋ ಮುಖ ಮೇಲೆ ಬರೋ ಹಾಗೆ ಹಾಕ್ಕೋಬೇಕು. ನೋಡಿ, ನೀರು ಸೇರಿಸ್ಕೊಂಡು ಮೇಲಿನ ನೀರಿನ ಮುಖ ಆರೋ ತನಕ ಸ್ವಲ್ಪ ಹೊತ್ತು ಬಿಟ್ಟು ಆಮೇಲೆ ತಿರುವು ಹಾಕ್ಕೋಬೇಕು. ತಿರುವು ಹಾಕ್ಕೊಂಡು ಕೆಳಗಿನ ಮುಖ ಬೆಂದ ಮೇಲೆ ತಿರುಗಿ ಹಾಕ್ಕೊಂಡು ಈ ಥರ ಬಟ್ಟೆಲಿ ಅದುಂಬಿಟ್ರೆ ರೊಟ್ಟಿ ಚೆನ್ನಾಗಿ ಉಬ್ಬುತ್ತೆ.
ಇದೇ ಥರ ಎಲ್ಲ ರೊಟ್ಟಿನೂ ಬೇಯಿಸ್ಕೊಂಡಿದ್ದೀನಿ. ಕೊನೆ ರೊಟ್ಟಿ ಇರುತ್ತಲ್ಲ, ಅದನ್ನು ಗ್ಯಾಸ್ ಆಫ್ ಮಾಡಿಕೊಂಡು ಬಿಸಿ ಹಂಚ ಮೇಲೆ ಬಿಟ್ಟಿರ್ತೀನಿ. ಆ ರೊಟ್ಟಿ ಅಂತೂ ತುಂಬ ರುಚಿಯಾಗಿರುತ್ತೆ. ಒಳಗೆ ಕಡಕ್ ಕಡಕ್ಲಾಗಿ ಹಪ್ಳದ ಥರ ಕಟುಮ್ ಕುಟುಮ್ ಅಂತಿರುತ್ತೆ. ಬೇಕಾದ್ರೆ ನೀವು ಟ್ರೈ ಮಾಡಿ ನೋಡಿ, ಇದು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಇದು ಊಟ ಮಾಡ್ಬೇಕಾರಂತೂ ತುಂಬ ರುಚಿಯಾಗಿರುತ್ತೆ.